ನಿಜವಾಗ್ಲೂ ಎಷ್ಟು ಖುಷಿಯ ವಿಚಾರ ಅಂದರೆ ಹನುಮಂತನ ತಂದೆ ತಾಯಿ ಫೈನಲಿ ಲಾಸ್ಟ್ಗೆ ಅವರೇನೆ ಬರೋದು. ಸೊ ಜೊತೆಗೆ ಊಟವನ್ನು ಕೂಡ ತಗೊಬರ್ತಾರೆ. ಹನುಮಂತಗೆ ಮಾತ್ರ ಅಲ್ಲ, ಕಂಪ್ಲೀಟ್ ಮನೆ ಮಂದಿಗೆ ಎಲ್ರಿಗೂ ಕೂಡ ಊಟವನ್ನು ತಗೊಂಬರ್ತಾರೆ. ಅದ್ಭುತವಾದಂಥ ಕ್ಷಣ ಲಾಸ್ಟಿಗೆ ಬರುವಂಥದ್ದೇ ಹನುಮಂತನ ತಾಯಿ ಮತ್ತು ತಂದೆ. ಬಾಗಿಲು ತೆಗೆದ ತಕ್ಷಣ ಹನುಮಂತು ಒಂದು ಜೋರಾಗಿ ಕೂಕ್ಕೊಂಬರ್ತಾರೆ, ಕಣ್ಣೀರಾಗ್ತಾ ಬರ್ತಾರೆ ತಾಯಿ. ನಂತರ ಹನುಮಂತನಿಗೆ ಪಾಸ್ ಹೇಳಿರ್ತಾರೆ, ಗಟ್ಟಿಯಾಗಿ ತಪ್ಕೊಳ್ತಾರೆ. ನಂತರದಲ್ಲಿ ಪ್ಲೇ ಅಂತಾರೆ ಹನುಮಂತ. ಸೊ ನಂತರ ಹನುಮಂತನನ್ನ ಚೆನ್ನಾಗಿ ಮುದ್ದಾಡ್ತಾರೆ, ಊಟವನ್ನು ಕೂಡ ತಗೊಬಂದಿದ್ದೀನಿ ಅಂತಾನೆ. ನಂತರ ಟೇಬಲ್ ಮೇಲೆ ಹಿಡಿದಾರೆ, ಆರಾಮಾಗಿದೆಯಾ, ಎಲ್ಲರೂ ಹೇಗಿದ್ದಾರೆ ಅಂತೆಲ್ಲ ವಿಚಾರಿಸ್ತಾರೆ. ಹನುಮಂತನ ತಂದೆ ಕೂಡ ಅಷ್ಟೇ, ಎಲ್ಲ ಪ್ರತಿಯೊಬ್ಬ ಸ್ಪರ್ಧಿಗಳನ್ನು ಕೂಡ ಮಾತನಾಡಿ ಸೆಟ್ ಮಾಡ್ಕೊಂಡ್ಬರ್ತಾರೆ. ಹನುಮಂತನ ಜೊತೆ ಇದೀಗ ಊಟವನ್ನು ಕೂಡ ಮಾಡೋಕ್ಕೆ ರೆಡಿ ಆಗ್ತಾರೆ. ತುಂಬ ಅಂದರೆ ತುಂಬಾ ಖುಷಿಯ ವಿಚಾರ. Sudeep ಸರ್ಗೂ ಕೂಡ ಇದನ್ನು ನೋಡಿ ಕಂಪ್ಲೀಟಾಗಿ ಭಾವುಕರಾಗಿರ್ತಾರೆ. ಆ ರೀತಿಯ ಒಂದು ಇತ್ತು, ಯಾಕೆಂದರೆ ತುಂಬಾ ಎಮೋಷನ್. ಎಲ್ಲ ಕಂಟೆಸ್ಟೆಂಟ್ಸ್ಗಳ ಮನೆಯವರು ಕೂಡ ಬಂದಿದ್ದಾರೆ. ಹನುಮಂತನ ಕಡೆ ಅವ್ರು ಇನ್ನೂ ಕೂಡ ಬಂದಿಲ್ವಲ್ಲ ಅಂತ ತುಂಬ ಜನ ವೆಯ್ಟ್ ಮಾಡ್ತಾರೆ. ಅದೇ ರೀತಿ ಫೈನಲ್ ಆಗಿ ಕೊನೆಯಲ್ಲಿ ಬರ್ತಾರೆ ಹನುಮಂತನ ತಂದೆ ಮತ್ತು ತಾಯಿ. ಅವರು ಹಳ್ಳಿಯಿಂದ ಬಂದಂಥವರು. ಅವರ ಡ್ರೆಸ್ಸನ್ನು ನೋಡಿದ್ರೆ ಗೊತ್ತಾಗುತ್ತೆ ತುಂಬಾ ಮುಗ್ಧರು, ಹಳ್ಳಿ ಸೊಗಡು ಇಲ್ಲಿ ತೋರಿಸಲಾಗುತ್ತೆ. ಅವರದ್ದು ಒಂದು ಬೇರೆ ಭಾಷೆ, ಸ್ವಲ್ಪ ಕನ್ನಡವನ್ನು ಅವರು ಅಷ್ಟಾಗಿ ಮನೆಯಲ್ಲಿ ಮಾತನಾಡೋದಿಲ್ಲ. ಕನ್ನಡ ಅವರದ್ದೇ ಆದಂಥ ಭಾಷೆನ ಮಾತನಾಡ್ತಾರೆ, ಹೊರಗಡೆ ಮಾತ್ರ ಕನ್ನಡ ಮಾತನಾಡೋದು. ಈಗ ಬಿಗ್ ಬಾಸ್ ಮನೆಯೊಳಗಡೆ ಬಂದಿದ್ದಾರೆ. ಹನುಮಂತನನ್ನ ಕಂಪ್ಲೀಟ್ ಆಗಿ ನೋಡಿ ತುಂಬಾ ಖುಷಿ ಪಟ್ಟರು. ಯಾಕಂದರೆ 3 ತಿಂಗಳ ಬಳಿಕ ನೋಡ್ತಿರುವಂಥದ್ದು, ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ರು ತಂದೆ ಮತ್ತೆ ತಾಯಿ. ನಿಜ.